ಗುರುವೇ ಗುರುವೇ, ರಾತ್ರಿಯಿಂದ
ಹೇಳು. ಹಾ
ಕಸರತ್ತು ಮಾಡಿ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ಕೆಲ್ಸ ಆಯ್ತೈತೋ ಇಲ್ವೋ ಅಂತ ಕಾಯ್ತಾ ಇದ್ದೀನಿ.
ಅಲ್ಲ ಕಲ, ರಾತ್ರಿ ಎಲ್ಲ ಅಲ್ಲಿ ಕೆಲ್ಸ ಮಾಡಿದ್ರೆ ಇಲ್ಲೇನ್ ಕೆಲ್ಸ ಎಲ್ಲ ಮಾಡಿ?
ಆ ಏ ಇಲ್ಲ ಇಲ್ಲ ಇಲ್ಲ, ಆ ಕೆಲ್ಸ ಮಾಡ್ಲಿಲ್ಲ. ಕಸರತ್ತು ಮಾಡಿ ಅವ್ರ ಅಕ್ಕನ ಹತ್ರ ಕಸರತ್ತು ಮಾಡ್ಬೇಕಲ್ಲ, ಅದಕ್ಕೆ ಅದಕ್ಕೆ ತಾಕತ್ ಬರ್ಲಿ ಅಂತ ಕಸರತ್ ಮಾಡ್ತಾ ಇದ್ದೆ.
ನಾನು ಅಷ್ಟೇ ಕಣ್ಲ, ಫುಲ್ಲು ತಯಾರಾಗಿ ಬಂದಿದ್ದೀನಿ.
ಯಾ
ಇವತ್ತು ಕೆಚ್ಚಿ ಕೆಡವಾಕ್ಬಿಡೋದೆ.
ಗುರುವೇ ಗುರುವೇ, ಮಾಳವ್ವನೇ ಹಂಗ ಅವಳಲ್ಲ, ಇನ್ನು ಅವ್ರ ಅಕ್ಕ ಹೆಂಗಿದ್ದಳೋ ಏನೋ.
ಆ ಆ
ಅಯ್ಯೋ ಆ
ಲೋ, ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ.
ಬೇಡವಾ?
ನಮ್ಮ ಮಾಳು ಹಂಗಿದ್ದಾಳೆ ಅಂದ್ಮೇಲೆ ಅವ್ರ ಅಕ್ಕನ್ ಇನ್ನೂ ಚೆನ್ನಾಗಿರ್ತಾಳೆ ಕಣ್ಲ.
ಹ್ಮ್ ಅವ್ರ ಅಕ್ಕಂದ್ ಬೆಲ್ಲ ನಂದೆ, ನೀವು ಮಾಳಿಗ್ ಮಾಡ್ಕೊಳ್ಳಿ, ನಾನು ಅವ್ರ ಅಕ್ಕಂಗ್ ಮಾಡ್ಕೊತೀನಿ.
ಓ ಆಯ್ತು, ಇಬ್ರು ಒಬ್ರಲ್ಲೊಬ್ರು ಮಾಡೋಣ, ನಡಿಲಾ?
ಹಾ ನಡೀರಿ. ಹಾ ನಡಿ ನಡೀರಿ ಹೋಗೋಣ. ಗುರುವೇ, ಮನೇಲಿ ಯಾರು ಇರೋದ್ ಕಾಣೆ ಅನ್ಸುತ್ತೆ.
ಲೋ, ಏನೋ ಒಂದ್ ಮರ್ತಿದೀನಿ, ಐದ್ ನಿಮಿಷ ಇಲ್ಲೇ ಇರ್ಲ, ಬರ್.
ಆ ಏನು ಗುರುವೆ, ಏನು ಗುರುವೆ, ಏನು ಗುರುವೆ? ಈ ಮುಂಡೆದ್ ಏನೇನ್ ಮರ್ಕ ಬರ್ತೈತೋ ಏನೋ. ಇಲ್ಲಿ ನನಗ್ ಬೇರೆ ತಡಿಯಕ್ ಆಯ್ತಿಲ್ಲ. ಮಾಡೋರಕ್ ಯಾವಾಗ ನೋಡ್ತೀನೋ. ಓ ಗುರುವೇ, ಥೂ, ಈ ಎಮ್ಮೆ ಮುಂಡೆದು ಯಾವಾಗ್ಲೂ ಇದೇ ಕತೆ.
ಬಂದೆ ಬಂದೆ.
ಇವನ್ ಸವಾಸ ಮಾಡಿ ನಾನು ಹಾಳಾಗ್ಬಿಟ್ಟೆ. ಛೇ ಗುರುವೆ, ಏನ್ ಗುರುವೆ?
ಲೋ ಶಿಷ್ಯ, ಇದೇ ಇಲ್ಲ ಅವ್ರ ಮನೆ ಬಾಗ್ಲತ್ರಕ್ ಹೋದ್ರೆ ಒಂಥರ ಗಬ್ಬು ನಾರ್ತಾದಲ್ಲ.
ಆ ವಾಸನೆನಾ ವಾಸನೆನಾ?
ಹ್ಞೂ
ಇಲ್ ನಂಗ್ ಗೊತ್ತಾಗ್ಲಿಲ್ವೇ. ಅಯ್ಯೋ ಗುರುವೆ, ಏನಿದು ಗಬ್ಬು ನಾತ?
ಲೋ, ಮನೆ ಹತ್ರ ಗಬ್ಬುನ ಹತ್ರ ಇದ್ರೇನ್ಲಾ?
ಗುರುವೆ ಗುರುವೆ, ಈ ವಾಸನೆಗೆ ನನ್ ತಲೆನೇ ಚಕ್ಕರ್ ಹೊಡಿತೈತೆ. ಇಂಥವ್ರ ಮನೆಗ್ ನಾನ್ ಬರಕಿಲ್ಲ, ನಾನ್ ಹೋಯ್ತೀನಿ ಕಣಪ್ಪ.
ಲಾ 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 ಬಾರ್ಲಾ ಇಲ್ಲಿ ಬಾ. ಅಲ್ಲ ಕಣ್ಲಾ, ಈ ವಾಸನೆಗೆ ಎದ್ರಕಂಡ್ರೆ ಹೆಂಗ್ಲಾ?
ಆ
ಒಂದ್ ಮಾತು ಹೇಳ್ತೀನಿ ಕೇಳು.
ಏನು?
ಅಡವಿಯ ಮಧ್ಯೆ ಮನೆಯ ಮಾಡಿ ಮೃಗಗಳಿಗೆ ಎದರಿದರೇನಯ್ಯ,
ಆ ಆ
ಸಮುದ್ರದ ದಡದ ಮೇಲೆ ಮನೆಯ ಮಾಡಿ, ಹ ಅಲ್ಲ, ದಡದ ಮೇಲೆ ಮನೆಯ ಮಾಡಿ ಆ ಅಲೆಗಳ ನೊರೆಗಳಿಗೆ ಎದರಿದರೇನಯ್ಯ,
ದಡದಲ್ಲ, ಒಳಗಲ್ವಲ್ಲ. ಹಾ ಹೇಳಿ. ಹಾ ಆ ನೊರೆ.
ಹರಿಜನರ ಹೆಣ್ಣಿನ ಸಹವಾಸ ಮಾಡಿ ಈ ತೊಗಲು ಎದಿರದಿರೇನಯ್ಯ ಸರ್ವಜ್ಞ.
ಆ ಗುರುವೇ ಗುರುವೇ ಗುರುವೇ, ಎಂತ ಮಾತಂದ್ರಿ ಗುರುವೇ. ವಾಸನೆಗೆ ಆದ್ರೂ ಈ ವಾಸನೆಗೆ ಮನೆ ಒಳಗೆ ಹೆಜ್ಜೆನೆ ಮಡ್ಗಕ್ಕಾಗಲ್ವಲ್ಲ, ಹೆಂಗೆ ಅಂತ.
ಅದಕ್ಕೆ ನನ್ನ ಹತ್ರ ಒಂದ್ ಐಡಿಯಾ ಐತೆ,
ಐಡಿಯಾನಾ?
ಇಡ್ಕ.
ನಿಮ್ದೆಲ್ಲ ನಾನ್ ಇಟ್ಕೊಳಕ್ಕಿಲ್ಲ.
ಅಯ್ಯೋ ನನ್ನ ಮಗನೇ, ಇದು ಹಿಡ್ಕೊಂಡ್ರೇನೆ ವಾಸನೆ ಹೋಗ್ದಂಗ್ ಮಾಡ್ತೀನಿ, ಹಿಡ್ಕ.
ಹಂಗ ಇವನ್ ಪದ್ಲ ನಾನಾದ್ರೂ ಸ್ವಾಮೀಜಿ ಆಗಿದ್ದಿದ್ರೆ ಏನೇನ್ ನೋಡ್ಬೋದಿತ್ತೋ ಏನೋ.
ಕಾಮ ಜಾಸ್ತಿ ಆಗ್ಲಿ ಅಂತ ಕಾಮ ಸೂತ್ರ ತಂದಿದ್ದೀನಿ ಕಣ್ಲಾ.
ಗುರುವೇ, ಏನ್ರಿ ಗುರುವೇ ನಿಮ್ದು ಹಿಂಗ್ ಇಷ್ಟು ಉದ್ದ ಐತೆ?
ಏನ್ಲಾ
ಅಲ್ಲ, ಸೆಂಟು ಸೆಂಟು.
ಹೆಂಗೆ ಈಗ ಫುಲ್ಲು ಘಮ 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 ಜಿಂಗ್ ಚಕ್ ಜಿಗ್ ಜಿಗ್ ಚಕ್ ಜಿಂಗ್ ಚಕ್ ಜಿಗ್ ಜಿಗ್ ಚಕ್.
ಗುರುವೇ ಗುರುವೇ ಗುರುವೇ, ಕೇಳಿ ಇಲ್ಲಿ, ನೀವೇ ಒಬ್ರೇ ಹೊಡ್ಕೊಂಡು ಗಮ್ ಅಂದ್ರೆ ಸಾಕಾಗಲ್ಲ. ನಾನು ನಿಮ್ ಶಿಷ್ಯ ಇದ್ದೀನಿ, ನನಗೂ ಒಂಚೂರು ಕೊಟ್ರೆ ನಾನು ಸೆಂಟು ಹೊಡ್ಕೊಂಡು ಮಾಳಿ ಅವ್ರ ಅಕ್ಕನ ಹತ್ರ ಹೋಯ್ತಿದ್ರಿ. ಬರ್ಬೇಕು, ನನಗೂ ಹಸಿ ಕೊಟ್ರೆ.
ಈ ನನ್ನ ಮಗ ಎಲ್ಲಾದ್ರಲ್ಲೂ ಪಾಲ್ ಕೇಳ್ತಾನೆ. ಆಯ್ತು ಎತ್ಲ ನಿಂದ ಕೈನ ಕಣ್ಲ,
ಏನ? ಆ
ಸಾಕ್ ಬಿಡು.
ಇಲ್ಲಿ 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 ಹಾ ಎಲ್ಲೆಲ್ಲ ಹೊಡೆದ್ಬಿಟ್ಟಿರ ಆಮೇಲೆ ವಾಸನೆ.
ಇರ್ಬೇಕಾ? ಈ ವಾಸನೆಗೆ ಮಾಳಿ ಬಂದ್ ಹಂಗೆ ನನ್ನ ಹಿಡ್ಕೊಂಡ್ಬಿಡ್ಬೇಕು ಕಣ್ಲ.
ಸಾಕ್ ಸಾಕ್ ಹೊಡ್ಕೊಂಡಿದ್ದು ಬಿಟ್ಟಿ ಸಿಕ್ತು ಅಂತ ಯಾಕಷ್ಟು ಹೊಡ್ಕಂತ ಇದ್ದೀರಾ? ಆ ಮಾಳವನ್ ಕರಿಯನ.
ಕರಿಯೋ ಬೇಗ, ತಡ್ಕೊಳಕ್ ಆಯ್ತಿಲ್ಲ.
ಆ ಅಯ್ಯೋ ಗುರುವೆ, ಈ ವಾಸನೆಗೂ ಈ ವಾಸನೆಗೂ ನನ್ ತಲೆ ಚಕ್ಕರ್ ಹೊಡಿತೈತೆ.
ಹಾ
ನನ್ ಕೈಯಲ್ಲಿ ಕೆಲ್ಸ ಆಯ್ತೈತೋ ಆಗಲ್ವೋ ಅನ್ನೋದೇ ಗೊತ್ತಾಯ್ತಲ್ಲ ನನ್ ಕೈಲಿ.
ಲೋ, ಇಲ್ಲಿ ಗಂಟ ಬಂದು ಈ ವಾಸನೆಗೆ ಎದ್ರಕೊಂಡು ಹೋದ್ರೆ ಆದದೇನ್ಲ ನೋಡು. ಈ ವಾಸನೆ ಇಲ್ಲ ಅನ್ಕೊಂಡು ನುಗ್ಗೆ ಬಿಡುವ ಸೀದಾ ನಡಿಲ.
ಹ್ಮ್ ಏನೋ ನಿಮ್ಮ ಆಸೆ ನಾನು ಯಾಕೆ ಬೇಡ ಅನ್ಲಿ.
ಕೂಗ್ಲ ಬೇಗ, ಅರ್ಜೆಂಟು.
ಆ ಮಾಳು, ಮಾಳವ್ವ, ಮಾಳವ್ವ.
ಯಾವಾಗ ಮಾಳವ ಮಾಳು
ಅಪ್ಪರೇ ನೀವಾ? ನಾನ್ ಯಾರೋ ಭಿಕ್ಷುಕದವನ್ ಕರೀತಾ ಇದ್ದಾನೆ ಅಂತ ಅನ್ಕೊಂಡ್ಬಿಟ್ಟೆ.
ಮಾಳು, ನಾನ್ ನಿನ್ ಕಣ್ಣಿಗೆ ಭಿಕ್ಷುಕದೊಂದರ ಕಾಣ್ತೀನ,
ಅಯ್ಯೋ ಇಲ್ಲ ಅಪ್ಪರೇ.
ನನ್
ಅವ್
ಆದ್ರೂ ನಾನ್ ನಿನ್ ಪ್ರೇಮದ ಭಿಕ್ಷುಕ, ನಿನ್ನ ಪ್ರೀತಿ ಭಿಕ್ಷುಕ ಮಾಳು.
ಅಪ್ಪರೇ ಯಾಕೋ ಇಲ್ಲೇ ಸುರು ಹಚ್ಕೊಳಂಗ್ ಕಾಣ್ತಾ ಇದೀರಿ, ಓಸಿ ತಡ್ಕಳಿ ತಡ್ಕಳಿ.
ಆಯ್ತಿಲ್ಲ.
ಅಪ್ಪರೇ ನಿಮಿಗೋಸ್ಕರ ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ, ಬರೋದಿಕ್ಕೆ ಯಾ
ಹಾ
ಬರೋದಿಕ್ಕೆ ಯಾಕೆ ಇಷ್ಟೊಂದು ತಡ ಮಾಡ್ಬಿಟ್ರಿ?
ಅಯ್ಯೋ ನಿನಗೆ ಗೊತ್ತಲ್ಲ, ಈ ಊರ್ ಜನಗಳು ಮೊದ್ಲೇ ಸರಿ ಇಲ್ಲ.
ಹಾ ಹಾ
ಯಾರ ಮನೆಗೆ ಯಾರು ಹೋಯ್ತಾರೆ, ಇವ್ರು ಎಲ್ಗೋಯ್ತಾರೆ, ಅವ್ರು ಎಲ್ಗೋಯ್ತಾರೆ ಅಂತ ಕಣ್ಣು ಬೆಣ್ಣೆ ಬಿಟ್ಕೊಂಡ್ ಕಾಯ್ತಿರ್ತಾರೆ.
ಹಾ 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 ಹಾ
ಅದಕ್ಕೆ ಕತ್ಲಾಗಿ ಎಲ್ರು ಉಂಡು ದಬಾಕೊಂಡ್ಮೇಲೆ ನಾನು ಇವನು ಕದ್ಬಿಟ್ಟು ನಿನ್ನ ನೋಡಕ್ಕೋಸ್ಕರ ಓಡ್ ಬಂದ್ಬಿಟ್ಟು ಮಾಡು.
ಹಾ
ಮಾಡು.
ದೂರ,
ಅಯ್ಯ ಇರ್ರಿ ಗುರುಗಳೇ, ನೀವ್ಯಾಕೆ ಹಿಂಗ್ ಬಡ್ಕತ್ತೀರಾ? ಬನ್ನಿ ಈ ಕಡೆ.
ಅದ್ ನಂದು.
ನಿಮ್ಮ ಅಕ್ಕ ಹೆಂಗಿದ್ದಳು?
ನಿಮ್ಮ ಅಕ್ಕನಂತೆ ಬೇಗ ತೋರ್ಸ್ಬಿಡು ಮಾಡು ಅವನ್ಗೆ.
ಊನ್ರಿ ಅಪ್ಪರೇ, ನೀವು ಕುಂತ್ಕೊಂಡ್ ತಕ್ಷಣ ಬಡ್ಸೋದಕ್ ಶುರು ಮಾಡ್ತಾ ಇರೋದಯ್ಯ.
ಗುರುವೇ, ಏನೋ ಬಡ್ಸೋದು ಅಂತವಳೆ.
ಹಾ, ಏ ಬೋಡ್ಸೋದು ಅಂದ್ರೆ ಉಣ್ಣಕ್ಕಿಕ್ಕದು ಅಂತ ಕಳ್ಳ.
ವಾ ಬಾ, ಅವ್ರ ಭಾಷೆಲಿ ಬಡ್ಸೋದು ಅಂತಾರೆ ಹಿಂಗೆ.
ಹೌದು,
ವಾ, ದನದ ಮಟನ್ ಕರ್ದು ಕರ್ದು ಎಲ್ಲೋ ರೂಢಿಯಾಗಿರ್ಬೇಕು, ಅದಕ್ಕೆ ಹಿಂಗಂತ ಇರ್ಬೇಕು.
ಲೋ ಅವಳೇನಾರ ಕಡ್ಕೊಳ್ಳಿ, ಮೊದ್ಲು ನಾವ್ ಹೋಗಿ ಚೆನ್ನಾಗ್ ಬಾರ್ಸುವ ಬಾರ್ಲಾ.
ಆ ಗುರುವೆ ಗುರುವೆ ನೋಡಿ, ಬಾಸಕ್ಕಿಂತ ಮುಂಚೆ ಆ ಪೂಜೆ ನಡಿಲಿ, ಆಮೇಲೆ ಏನಿದ್ರು ಉಣ್ಣದು ಗಿಣ್ಣದೆಲ್ಲ
ಹಾ ಆಯ್ತು ಬಿಡ್ಲಾ. ಮಾಡು, ಮೊದ್ಲು ನಮ್ ಲಿಂಗದ ಪೂಜೆ ಶುರು ಮಾಡು, ಆಮೇಲೆ ಉಣ್ಣೋ ಪೂಜೆ ಶುರು ಮಾಡೋಣ.
ಅಪ್ಪರೇ. ಆ ಅಲ್ರಿ ಅಪ್ಪರೇ, ಸುಸ್ತಾಗಿರ್ತೀರಾ, ವಸಿ ಉಂಡ್ರೆ ತಾಕತ್ ಬರ್ತದೆ.
ಅಯ್ಯೋ ಇವನ್ ಅರ್ಜೆಂಟ್ ಮಾಡ್ತಾವನಲ್ಲ, ನಿಮ್ಮ ಅಕ್ಕನ್ ಸ್ವಲ್ಪ ಕರೆಸ್ಬಿಡು ಮಾಡು.
ಮಾಳು.
ಸ್ವಾಮಿಗಳ ಕೈಲಿ ತಡ್ಕೊಳಕ್ ಆಯ್ತಾ ಇಲ್ಲ ಅನ್ಸುತ್ತೆ.
ಇರ್ಲಿ.
ಬರ್ಬೇಕಾದ್ರೆ ಎರಡು ವಯಾಗ್ರ ಮಾತ್ರೆ ಬೇರೆ ನುಂಕ ಬಂದವನೇ.
ಅಪ್ಪರೇ, ನೀವು ಅದನ್ನೆಲ್ಲ ಯಾಕೆ ನುಂಕ ಬಂದ್ರಿ? ಮೊದ್ಲೇ ನಿಮ್ಮನ್ ತಡಿಯಕ್ ಆಯ್ತಾ ಇಲ್ಲ, ಇನ್ನೇನಾದ್ರೂ ಅದನ್ನು ನುಂಗಿಸ್ಬಿಟ್ಟಿದ್ರೆ ಅದೇನೋ ಅಂತಾರಲ್ಲ, ಓ ಕುದುರೆ ಆಡ್ದಂಗ ಆಡ್ತಾವನಲ್ಲ ಇವಯ್ಯ.
ಅಯ್ಯೋ ಮಾಳು, ಅದೇ ಉಣ್ಣಕ್ಕೆ ಏನೇನ್ ಮಾಡಿದ್ಯಾ?
ಆ ನಿಮಗೆ ಏನ್ ಏನು ಈಕ್ಬೇಕು ಎಲ್ಲನೂ ಮಾಡಿದೀನಿ.
ಗುರುವೆ, ಏನ ಇಕ್ಬೇಕು ಇಕ್ಬೇಕು ಅಂತವಳೆ.
ಏ ಅವ್ರ ಕಡೆ ಹಂಗೆ ಕಣ್ಲ ಮಾತಾಡೋದು, ನೀನ್ ಯಾಕ್ಲೆ ಎದ್ರಕಂಡಿ? ಅವಳು ಚೆನ್ನಾಗಿ ಇಕ್ತಾಳೆ, ನಾವ್ ಚೆನ್ನಾಗಿ ಉಂಡು ಬಿಡ್ಬೇಕಂಡ್ಲ.
ನಿಮ್ ಕೈಯಲ್ಲೂ ಯಾಕೋ ಹಿಂಗೆ ಬತ್ತೈತಿ ಅಂದ್ರೆ ಸರಿಯಾಗಿ ಐತಿ ಇವತ್ತು.
ಈಗೇನು ನಮ್ಮ ಅಕ್ಕನ್ ತಾನೇ ಕರಿಬೇಕು, ವಸಿ ಈ ಕಡೆ ಬನ್ನಿ.
ಹೌದೌದು,
ನೀವು ತಡ್ಕೊಳ್ಳಿ, ನೀವು ತಡ್ಕೊಳ್ಳಿ, ನಂಗೆ ಗೊತ್ತಾಯ್ತೈತೆ ನಿಮ್ ಕಷ್ಟ.
ಅವರು ಮೂರ್ ಮಾತ್ರೆ ನುಂಗೋರೆ.
ಪಾಪಿ ನನ್ನ ಮಗನೇ ಹೇಳ್ಬಿಟ್ಟಲ್ಲೋ.
ಇಬ್ರು ಸರಿಯಾಗಿದ್ದೀರ, ಬಂದ್ ನಿಂತ್ಕೊಳ್ಳಿ. ಅಕ್ಕ
ಆಹಾ
ಅಕ್ಕ,
ತಂಗವ್ವ
ಸ್ವಾಮಿಗಳು ಹೇಳ್ತಾ ಇದ್ದಾರೆ ಊಟಕ್ಕಿಂತ ಮುಂಚೆ ಅವ್ರಿಗೆ ಲಿಂಗ ಪೂಜೆನೇ ಆಗಬೇಕಂತೆ.
ಆಹಾ ಗುರುವೆ,
ಹೊಸಿ ಹೊರಗಡೆ ಬಾರೇ ಅಕ್ಕ.
ಅವಳ ವಾಕು ಮಾತಾಡ್ತಿದ್ರೆ ಕೋಗಿಲೆ ಕೋಗಿಲೆ ಕೇಳ್ದಂಗ್ ಕೇಳ್ತೈತಲ್ಲ ಗುರುವೇ. ಅವಳ ವಾಯ್ಸೇ ಕೋಗಿಲೆ ಇದ್ದಂಗ ಇರ್ಬೇಕಾದಾಗ ಅವಳ ಟಚ್ಚರ್ ಹೆಂಗಿರ್ಬೇಕು ಗುರುಗಳೇ.
ತಂಗವ್ವ,
ಹೌದು ಕಣ್ಲ, ಅವಳ ಕಂಠನೇ ಹಂಗದೆ, ಇನ್ ಸೊಂಟ ಹೆಂಗಿರ್ಬೇಕಲ್ಲ.
ಏ ಗುರುವೇ, ನಿಮ್ದೇನಿದ್ರು ಮಾಳ ಒಂದು, ನಂದೇನ್ರು ಅವ್ರ ಅಕ್ಕೊಂದು.
ಇಲ್ಲ
ಮಾಳ
ಕರಿತೀನಿ ಅಕ್ಕ ಬಾರೇ ಅಕ್ಕ.
ಆ ನಂಗ್ ನಾಚಿಕೆ ಆಯ್ತದೆ.
ಅಯ್ಯೋ, ನೀನ್ ಹಿಂಗ ನಾಚ್ಕೊಂಡ್ರೆ ಹೆಂಗೆ? ಸ್ವಾಮಿಗಳು ಎರಡೆರಡು ಮೂರ್ ಮೂರು ನುಂಕ ಬಂದವ್ರು ಇಲ್ಲಿ. ನೀನು ಬಾ, ಆಚೆಗ್ ಬಾ ನೀನು.
ಬರ್ಲಾ?
ಆ ಬಾ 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 ಬಾ. ಅಲ್ಲಲ್ಲ ಅಲ್ಲಲ್ಲ.
ಅಯ್ಯೋ ಮಂಡಿ
ಇದ್ಯಾರಿದು?
ಕೆಲ್ಸ ಮಾಡಕ್ಕಿಂತ ಮುಂಚೆನೆ ಮಂಡಿ ಚಿಪ್ ಕೆಲ್ಸ ಮುರ್ದಾಕ್ಬಿಟ್ಲಲ್ಲ ಇವಳು.
ಅದಕ್ಕೆ ಕಲ ಹೇಳಿದ್ದು ರಾತ್ರಿ ಎಲ್ಲ ಕೆಲಸ ಮಾಡ್ಬೇಡ ಅಂತ.
ಗುರುವೆ ಏನೋ ಅದೇನೋ ಅಂತಾರಲ್ಲ, ಮಾಡಿ ಮಾಡಿ ಮಂಡಿ ಒಂಚೂರು ಉಜ್ಜೋಗೈತೆ ಅಷ್ಟೇ, ಇನ್ನೇನಿಲ್ಲ.
ತಕ್ತಿರಿ ನಿಂತ್ಕ.
ಅದು ಬೇರೆ ಈ ಮಾಳವ ಬೇರೆ ತಳ್ಬಿಟ್ಲು, ಇನ್ನೂ ನೋವಾಗಾಯ್ತು.
ಮಾತಾಡ್ಸ್ಲಾ ಬೇಗ ಶುರು ಹಚ್ಕವ.
ಏನ್ರಿ ಅಪ್ಪ ನಿಮ್ಗೆ ಓಸಿನಾದ್ರೂ ಬುದ್ಧಿ ಆಯ್ತಾ ಅಂತ?
ಇದ್ಯಾಕವ ದೇವ್ರು ಬಂದೋಳ್ತಾರ ಹಿಂಗ್ ಬರ್ತಾ ಇದ್ಯಾ?
ಅಲ್ಲ ಕಣಪ್ಪರೇ, ಪಾಪ ನಮ್ಮ ಅಕ್ಕ ಇಲ್ಲಿ ಗಂಟ ಗಂಡಸ್ರು ಸ್ಪರ್ಶ ಹೆಂಗದೆ ಅಂತಾನೆ ಗೊತ್ತಿಲ್ಲ.
ಆ ಆ
ಪ್ರಸ್ಸು ಕಲಾ ಪ್ರಸ್ಸು.
ಹ್ಞೂ ಮದ್
ಮಾಳವಂಗಾಗಿರೋ ಇನ್ನು ಮಕ್ಳು ಇದ್ದಿಲ್ಲ.
ಏನಿ ಸುಮ್ಕಿರಿ. ಮದ್ವೆ ಆಗಿದ್ ಮಾರನೇ ದಿನನೇ ನಮ್ ಬಾವ ಆಕ್ಸಿಡೆಂಟ್ ಆಗೇ ಸತ್ತೋಗ್ಬಿಟ್ಟ.
ಆ
ಅಯ್ಯೋ
ಛೇ
ಅವತ್ತಿಂದ ನಮ್ಮ ಅಕ್ಕ ಹಿಂಗೆಯ ಉಳ್ಕೊಬಿಟ್ಟಿದ್ದಾಳೆ. ನೀವು ಒಳ್ಳೆ ಬರ್ಗೆಟ್ಟವನಂಗ ಹಂಗ ಹತ್ಕೊಳಕ್ ಹೋಯ್ತಾ ಇದೀರಲ್ಲ ನೀವು.
ಗುರುವೆ ಗುರುವೆ ಬನ್ನಿಲಿ, ಅವ್ರ ಅಕ್ಕಂಗೆ ಮದ್ವೆ ಆಗೈತಂತೆ, ಗಂಡ ಇಲ್ಲ ಸತ್ತೋಗೋನಂತೆ. ಈ ಸನ್ಯಾಸಿ ಸವಾಸ ಬೇಡ ನನಗೆ, ಕಿತ್ತೆಸ್ದು ಬಿಟ್ಟು ಮಾಡವರ ಅಕ್ಕನೇ ಮದ್ವೆ ಆಗ್ಬಿಟ್ರು.
ತಡ್ಕಲ್ಲ ತಡ್ಕೋ, ಅದಕ್ಕೆ ಹೇಳ್ದೆ ಎರಡು ಅವರ್ ಮುಂಚೆ ನುಂಗ್ಬೇಡ ಮಾತ್ರಿಯ ಅಂತ.
ಗುರುವೆ ನಾನ್ ಎರಡ್ ಅವರ್ ಮುಂಚೆ ನುಂಗ್ದೆ, ಹತ್ತು ಗಂಟೆಗೆ ಹೋಗ್ಬೇಕಾಗಿರೋ ಎಂಟು ಗಂಟೆಗೆ ನುಂಗ್ ಕೂತಿದ್ರ ನೀವೆಂತ ಬರ್ಗೆಟ್ಟವ್ರು ಅಂತ.
ಆ
ಹಾ ಹಾ
ತಡ್ಕಲ್ಲ ತಡ್ಕೋ ಮಾಡು, ಸುರು ಹಚ್ಕೊಳ್ಳೋಣ.
ಹಾ ಹಂಗಂತೀರ ಅಪ್ಪರೇ? ಅಪ್ಪರೇ ಹುಷಾರು, ಏಕ್ ತಮ್ಮ ಹತ್ತು ಬಿಡ್ಬೇಡಿ.
ಹಾ ಹ್ಮ್ ಹೇ ಇಲ್ಲ ಇಲ್ಲ ಇಲ್ಲ.
ಆ ಒಸಿ ನಿಧಾನಕ್ಕೆ ಕೈ ಪೈ ಸವರ್ಕಂಡ್ ಹತ್ತಿ ಆಯ್ತಾ?
ಆ ಆ
ಐಟಮು ನಿಮ್ದಯ, ಕೆಚ್ಚಿ ಬಿಸಾಕಿ.
ಆಯ್ತು, ನೀನ್ ಇಷ್ಟು ಹೇಳದ್ಮೇಲೆ ಮಾಳವ್ವ ನೀನ್ ಏನ್ ಹೇಳೋದು ಚಚ್ಚಿ ಬಿಸಿ ಹಂಗ.
ಆ ಆ.
ಏ ಗುರುವೇ ಇದು ಮೋಸ ನೋಡು. ಮಾಳವನ್ ಮೇಲೆ ಕಣ್ಣಾಕ್ತಿ, ಅದನ್ನು ಕಿತ್ಕೊಂಡೆ. ಅವ್ರ ಅಕ್ಕನ ಮೇಲೆ ಕಣ್ಣಾಕಿದೀನಿ, ಅಲ್ಲೇನಾದ್ರು ಬಂತು ಅಂದ್ರೆ ನಿಮ್ ಗಂಟೆ ಅಲ್ಲ ನಿಮ್ ಲಿಂಗನೇ ಇರ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ ಹುಷಾರ್.
ಅಪ್ಪ ಬೇಡಕಲ್ಲ, ನನ್ಗಿದೇ ಸಾಕು.